ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಓರ್ವ ಮನುಷ್ಯನಾದವನಿಗೆ ಕಾಡುವ ಕಟ್ಟಕಡೆಯ ಪ್ರಶ್ನೆ ಅಂದ್ರೆ ಅದು ಸಾವನ್ನ ಗೆದ್ದು ಚಿರಂಜೀವಿಯಾಗೋದು. ಆ ಸತ್ಯವನ್ನ ಅರಿತವರು ಸಾಮಾನ್ಯರ ಸಂಘವನ್ನ ತ್ಯಜಿಸಿ ಪ್ರಕೃತಿಯೊಂದಿಗೆ ಸಮ್ಮಿಲನವಾಗ್ತಾರೆ. ತಾವು ಕಾಲಚಕ್ರದ ಅಣತಿಯಂತೆ ಸೇವೆ ಮಾಡ್ತಾರೆ. ಈ ರಹಸ್ಯ ವಿದ್ಯೆಗಳು ನಾನಾ ತಂತ್ರಶಾಸ್ತ್ರಗಳಲ್ಲಿ ಅನಾದಿ ಕಾಲದಲ್ಲೇ ಉಲ್ಲೇಖಿತವಾಗಿದ್ದರೂ ಇತ್ತೀಚಿನ ಈ ರಹಸ್ಯ ವಿದ್ಯೆಯ ವರ್ಣನೆಯಲ್ಲಿ ಅವಧೂತ ಚಿದಾನಂದ ಸ್ವಾಮಿಗಳಿಗೆ ಅವರ ಗುರುಗಳಾದ ಕೊಂಡಯ್ಯರವರು ತಮ್ಮ ಶಿಷ್ಯನಿಗೆ ಈ ಸೃಷ್ಟಿ ಸ್ಥಿತಿಯ ರಹಸ್ಯವನ್ನ ಬೋಧಿಸುತ್ತಾರೆ. ನಿಜಕ್ಕೂ ಅವರ ಒಂದೊಂದು ವಿವರಣೆಯು ನಮ್ಮನ್ನ ವಿಸ್ಮಯ ಲೋಕಕ್ಕೆ ಕೊಂಡೊಯ್ಯುತ್ತೆ. ಅದರಲ್ಲೂ ಹಠಯೋಗ ಮತ್ತು ರಾಜಯೋಗ ವ್ಯತ್ಯಾಸವನ್ನ ವಿವರಿಸುತ್ತಾ 36 ಯೋಗ ವಿದ್ಯೆಯನ್ನು ಉಪದೇಶಿಸುತ್ತಾರೆ. ಅಲ್ಲದೆ ಕೊನೆಗೊಂದು ಎಚ್ಚರಿಕೆಯನ್ನು ನೀಡ್ತಾರೆ. ಅದೇನೆಂದ್ರೆ, ಈ ವಿದ್ಯೆಯನ್ನು ನಿಯಮಿತವಾಗಿ ಅಭ್ಯಸಿಸಬೇಕು, ಇಲ್ಲದಿದ್ದರೆ ಬ್ರಹ್ಮರಂಧ್ರವೇ ಹೊಡೆದು ಹೋಗುತ್ತದೆ ಎಂಬ ಎಚ್ಚರಿಕೆಯನ್ನು ನೀಡ್ತಾರೆ. ಅಷ್ಟಕ್ಕೂ ಈ ರಹಸ್ಯ ವಿದ್ಯೆಯಾದರೂ ಯಾವುದು, ಅದನ್ನ ಅಭ್ಯಾಸಿಸುವುದು ಹೇಗೆ, ಏನೆಲ್ಲ ಉಪಕ್ರಮಗಳು ಬೇಕಾಗುತ್ತವೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ವಿವರಣೆ ಸಿಗೋದು ವಿ ಪಾಟೀಲ್ ಗುಂಡೂರವರ ರಾಜಯೋಗಿ ಶ್ರೀ ಚಿದಾನಂದ ಅವಧೂತರು ಎಂಬ ಪುಸ್ತಕದಲ್ಲಿ ಕಾಣಸಿಗುತ್ತೆ. ಅದರಲ್ಲಿನ ವಿಶೇಷ ವಿವರಣೆ ಅನ್ವಯ ಮನುಷ್ಯ ಚಿರಂಜೀವಿಯಾಗುವ ವಿದ್ಯೆಯನ್ನ ತಿಳಿಸಿದ್ದು ಕೊಂಡಯ್ಯ ಗುರುಗಳು. ಚಿದಾನಂದ ಆಗುವ ಮುನ್ನ ಜಿಂಕಪ್ಪ ಎಂಬ ಹೆಸರಿನಿಂದ ಕರೆಯುತ್ತಿದ್ದ ಚಿದಾನಂದ ಸ್ವಾಮಿಗಳನ್ನ ಆನೆಗುಂದಿಗೆ ಕರೆದುಕೊಂಡು ಹೋಗಿ ಹಠಯೋಗ ರಾಜಯೋಗದ ರಹಸ್ಯವನ್ನ ಬೋಧಿಸಿದ್ರು. ನೀನು ಹಠಯೋಗವನ್ನ ಸಾಧಿಸಬೇಕು ಎಂದು ಅದರ ರಹಸ್ಯವನ್ನು ಹಾಗೂ ಚಕ್ರಗಳ ಕುರಿತಾದ ರಹಸ್ಯವನ್ನ ಸವಿಸ್ತಾರವಾಗಿ ಬೋಧಿಸಿದ್ರು. ಪ್ರಾಣಾಯಾಮವನ್ನ ಕಲಿಸಿ ತಾನು ಬ್ರಹ್ಮಸ್ವರೂಪಿ ಎಂಬುದನ್ನ ಅರಿತು ಹ ಎಂಬ ಸೂರ್ಯ ಸ್ವರ ಹಾಗೂ ಠ ಎಂದರೆ ಚಂದ್ರಸ್ವರ ಎಂಬುದನ್ನ ಅರಿತು ಯೋಗ ಸಾಧನೆ ಮಾಡುವುದು ಹಠಯೋಗ ಎಂದರು. ಅಲ್ಲದೆ ಕ್ರಮವಾಗಿ 12 ಪ್ರಾಣಾಯಾಮ ಮಾಡು ಶಕ್ತಿ ಸಂಪಾದನೆ ಮಾಡಿದ ಬಳಿಕ ಅದನ್ನು 24 ಪ್ರಾಣಾಯಾಮಗಳವರೆಗೆ ಮುಂದುವರೆಸಬೇಕು. ಇದು ಮಧ್ಯಮ ತರಗತಿಯದ್ದು. ಬಳಿಕ ತೀರಾ ಪ್ರಾಣಾಯಾಮ ಮಾಡಲು ಅದು ಉತ್ತಮ ತರಗತಿಯದ್ದು. ಹಠಯೋಗದ ಮರ್ಮ ತಿಳಿದ ಯೋಗಿಯು ಅತಿ ಮಾನವನಾಗಿ ದೇವರ ಸಮಾನವೆನಿಸುವವನು.
ಆದರೆ ಗುರುವಿಲ್ಲದೆ ಇದನ್ನು ಮಾಡಬಾರದು. 36ಕ್ಕಿಂತ ಹೆಚ್ಚು ಪ್ರಾಣಾಯಾಮ ಮಾಡಿದರೆ ಬ್ರಹ್ಮರಂಧ್ರ ಒಡೆದು ಹೋಗುವ ಸಂಭವವಿದೆ ಎಂದು ಕೂಡ ಎಚ್ಚರಿಕೆಯನ್ನು ತಿಳಿಸಿದರು. ಯಾವಾಗ ಈ ಮಾರ್ಗದಲ್ಲಿ ಸಾಗಿ ನಯ ವಿನಯ ಭಯ ಭಕ್ತಿಯಿಂದ ಸಾಧನೆ ಮಾಡಿದರೆ ತಾನೇ ತಾನಾಗಿ ಯೋಗಿಗೆ ಮಹಾಸಿದ್ಧಿಗಳು ಪ್ರಾಪ್ತವಾಗುತ್ತದೆ. ಇದರಿಂದ ಪವಾಡಗಳನ್ನು ಧನ ಸಂಪಾದನೆ ಮಾಡಿ ಲೋಕ ಪ್ರಸಿದ್ಧರಾಗಬೇಕೆಂದು ಬಯಸುತ್ತಾರೆ. ಯೋಗಕ್ಕೆ ಚ್ಯುತಿಯನ್ನು ತಂದು ಯೋಗ ಭ್ರಷ್ಟರೆನಿಸಿಕೊಳ್ಳುತ್ತಾರೆ. ತದೇವತ್ವಂ ತ್ವಮೇವ ತತ್ ಅಂದರೆ ನೀನೇ ಅದು ಎನ್ನುವ ತತ್ವವನ್ನು ಅಳವಡಿಸಿಕೊಂಡವನೇ ನಿಜವಾದ ಯೋಗಿಯಾಗುತ್ತಾನೆ ಎನ್ನುತ್ತಾ ರಾಜಯೋಗ ರಹಸ್ಯವನ್ನು ಅಲ್ಲದೆ ತ್ರಾಟಕ ಮಾಡುವ ವಿಧಾನವನ್ನು ಹೇಳಿಕೊಡ್ತಾರೆ. ನಿಜಕ್ಕೂ ಈ ವಿದ್ಯೆಯ ಅನಂತತೆಯು ಅನಾವರಣವಾಗುತ್ತೆ. ಕಪ್ಪು ಮಿಶ್ರಿತ ನೀಲಿ ಬಣ್ಣದ ಶೂನ್ಯವನ್ನಿಟ್ಟುಕೊಂಡು ಅದರಲ್ಲಿ ತನ್ನ ದೃಷ್ಟಿಯನ್ನಿಟ್ಟುಕೊಂಡು ಹೃದಯ ಮಧ್ಯದಲ್ಲಿ ಇಷ್ಟ ದೇವತೆಯ ಸ್ಮರಣೆ ಮಾಡಿದರೆ ಆ ದೇವತೆ ಮುಮುಕ್ಷುವಿನ ಮನಸ್ಸನ್ನು ನಿರ್ಮಲಗೊಳಿಸಿ ಸಾಧನೆಯಲ್ಲಿ ವಿಜಯವನ್ನ ದಯಪಾಲಿಸುವವಳು. ಚಂಚಲತೆ ಹೋಗಲು ಈ ಸಾಧನೆ ಮಾಡಬೇಕು. ಇನ್ನು ರಾಜಯೋಗದಲ್ಲಿ ಮಂತ್ರ ಮೂಲಕವೂ ಮೌನ ಸಾಧನೆ, ಗುರುವಿನಿಂದ ಶಕ್ತಿಪಾತ ದೀಕ್ಷೆ ಪಡೆಯುವ ಸಾಧನೆ ಇದೆ. 24 ತಾಸುಗಳವರೆಗೆ ಸೋಹಂ ಎಂಬ ಮಂತ್ರ ಪಠನೆ ಮಾಡುತ್ತಾ ಕಣ್ಣು ಮುಚ್ಚಿದಾಗ ತೆರೆದಾಗ ಬ್ರಹ್ಮಸ್ವರೂಪದಲ್ಲಿಯೇ ಗುರಿ ಇರಬೇಕು. ಅಂದಾಗ ಮಾತ್ರ ಸಮಾಧಿ ಸಿದ್ಧಿಸುವುದು. ಅಗ್ನಿಯ ಸ್ವರೂಪದಲ್ಲಿ ಪರಬ್ರಹ್ಮ ಸ್ವರೂಪ ಕಾಣಿಸುವುದು. ಕೊನೆಗೆ ಅಖಿಲ ಬ್ರಹ್ಮಾಂಡದಲ್ಲಿ ತಾನೇ ವ್ಯಾಪಿಸಿರುವನೆಂಬ ಭಾವ ದೃಢವಾಗಿ ಜ್ಞಾನದಲ್ಲಿ ತಲ್ಲೀನನಾಗುವುದೇ ಸಮಾಧಿ. ತುದಿ ಮೊದಲು ಗುರಿ ಮುಂತಾದವುಗಳು ಇಲ್ಲದೆ ಗುರುಕೃಪೆಯಿಂದ ಯೋಗಿಯು ಸಿದ್ಧಾವಸ್ಥೆ ತಲುಪಿ ಜಯಿಸಿ ಪರಬ್ರಹ್ಮ ಸ್ವರೂಪವಾಗಿ ಮತ್ತೆ ಎಂದಿಗೂ ಜೀವನಾತ್ಮನಾಗಲಾರ. ಭಸ್ಮವಾದ ಕಟ್ಟಿಗೆಯು ಮೊದಲಿನ ಸ್ಥಿತಿಗೆ ಹೇಗೆ ಬರಲಾರದೋ ಹಾಗೆಯೇ ಜನನ ಮರಣ ನೀಗಿ ಮೂರು ಅವಸ್ಥೆಗಳನ್ನು ಅರಿತುಕೊಂಡು ಚಿದ್ರೂಪನಾಗಿ ಸ್ಥೂಲ ಸೂಕ್ಷ್ಮ ಕಾರಣ ದೇಹಗಳ ಅನುಭವ ಹೊಂದಿ ನಿತ್ಯಾನಂದವಾಗಿ ಬ್ರಹ್ಮಾನಂದದಲ್ಲಿ ಸದಾ ಜಾಲಾಡುವ ಅವಧೂತ ಇಡೀ ವಿಶ್ವವನ್ನೇ ತೃಣ ಸಮಾನವೆಂದು ಬಗೆಯುತ್ತಾನೆ. ಚಿದಾನಂದನಿಗೆ ಗುರುಕೃಪೆಯಿಂದ ಗುರು ಸೇವಾ ಬಲದಿಂದ ನರಜನ್ಮ ತೊರೆದು ಹರಜನ್ಮ ಪ್ರಾಪ್ತಿಯಾಯಿತು. ಮಹಾಗುರುಗಳು ಮನದ ಭ್ರಮೆ ಬಿಡಿಸಿ ಹಠಯೋಗ ಜಯಿಸಿದ ಹಾಗೆ ರಾಜಯೋಗ ಜಯಿಸಬೇಕು. ಬಳಿಕ ಏನೂ ಮಾಡಬೇಕಾಗಿಲ್ಲ, ಸಹಜಯೋಗ ಪ್ರಾಪ್ತವಾಗುತ್ತದೆ ಎಂದರು. ಗುರು ಆಜ್ಞೆಯಂತೆ ಗುರುಗಳು ತೋರಿಸಿದ ಶಿವಾಲಯದ ಗರ್ಭಗುಡಿಯಲ್ಲಿ 2 ತಿಂಗಳು ಚಿದಾನಂದರು ಧ್ಯಾನಸ್ಥನಾಗಿ ಕುಳಿತರು.
ಜನಗಳು ಆಹಾರ ನೀರು ಇಲ್ಲದೆ ಗರ್ಭಗುಡಿಯೊಳಗೆ ಕುಳಿತ ತಪಸ್ವಿಯನ್ನು ನೋಡಲು ತಂಡೋಪತಂಡವಾಗಿ ಬಂದು ಕಿಟಕಿಯ ಮೂಲಕ ದರ್ಶನ ಪಡೆಯತೊಡಗಿದರು. ವಿಷಯ ಕಂಪ್ಲಿಯ ಶೆಟ್ಟರ ತಿಮ್ಮಣ್ಣನಿಗೆ ತಿಳಿದು ತಕ್ಷಣ ತಡ ಮಾಡದೆ ಸದ್ಗುರು ಅವಧೂತ ಕೊಂಡಪ್ಪ ಗುರುಗಳನ್ನ ಕರೆದುಕೊಂಡು ಬಂದರು. ಕಂಪ್ಲಿಯ ಗುಡಿಯೊಳಗೆ ಹೊಕ್ಕು ಗುರುಗಳು ಶಿಷ್ಯನ ಸ್ಥಿತಿ ನೋಡಿ ಆನಂದಪಟ್ಟರು. ಪದ್ಮಾಸನ ಹಾಕಿ ಸಮಾಧಿಯಲ್ಲಿ ಲೀನನಾದ ಚಿದಾನಂದರಿಗೆ ಯಾವ ಪರಿವೆಯೂ ಇಲ್ಲ. ಘಟಸರ್ಪ ಕೊರಳಿನಲ್ಲಿ ಸುತ್ತುಕೊಂಡು ಸಾಕ್ಷಾತ್ ಶಿವಸ್ವರೂಪದಲ್ಲಿರುವ ಶಿಷ್ಯ ಚಿದಾನಂದನನ್ನು ಕಂಡು ಭಲೆ ಭಲೆ ಬಲ ಎಂದರು. ಕೂಡಲೇ ಗುರುಗಳು ಶಿವನಾಮ ಸ್ಮರಣೆ ಮಾಡುವಂತೆ ಭಕ್ತ ವೃಂದಕ್ಕೆ ಹೇಳಿದರು. ಗುರುಗಳು ಚಿದಾನಂದನ ಬಳಿ ಸಾರಿ ಕೊರಳಿನಲ್ಲಿನ ಸರ್ಪವನ್ನ ಕೈಯಿಂದ ತೆಗೆದು ಬಳಿಕ ಶರೀರ ಮುಟ್ಟಿ ನೋಡಿದಾಗ ದೇಹ ಕಂಪಿಸಿತ್ತು, ಬಿಸಿಯಿತ್ತು. ಚಿದಾನಂದರ ತಲೆಗೆ ಲಿಂಬೆಹಣ್ಣಿನ ರಸ ಹಿಂಡಿ ಚೆನ್ನಾಗಿ ತಿಕ್ಕಿ ತಣ್ಣೀರು ಸ್ನಾನ ಮಾಡಿಸಿದರು. ಚಿದಾನಂದ ಸಾಧನೆ ಮಾಡಿ ಯೋಗ ಸಾಧನೆಯಿಂದ ಸಮಾಧಿ ಸ್ಥಿತಿ ತಲುಪು ಎಂದರೆ 2 ತಿಂಗಳುಗಳ ಕಾಲ ಕುಳಿತು ಬಿಡೋದೆ ಎಂದಾಗ ಸಮಾಧಿಯಿಂದ ಹೊರಬಂದರು ಚಿದಾನಂದರು. ಕಣ್ತೆರೆದ ಚಿದಾನಂದರು ಹರುಷದಿಂದ ಗುರುದೇವ ಗುರುದೇವ ಎಂದು ಕಣ್ಣೀರು ತೆರೆದು ನೋಡಿ ಆನಂದದಿಂದ ಉದ್ಗರಿಸಿದರು. ಚಿದಾನಂದನ ಕಣ್ಣುಗಳು ಶಾಂಭವಿ ಮುದ್ರೆ ಮಾಡಿದ್ರಿಂದ ಒಳಗೆ ಸೇರಿದ್ದವು. ಕಣ್ಣು ಗುಡ್ಡೆಗಳು ಹಸಿರು ಬಣ್ಣ ತಾಳಿದ್ದವು. 4 ದಿನದಲ್ಲಿ ಎಲ್ಲ ಸರಿ ಹೋಗುತ್ತೆ. ಯೋಗಾರೂಢರಾಗಿ ಕುಳಿತವರಿಗೆ ಇದು ಸಾಮಾನ್ಯ ಎಂದು ಶಿಷ್ಯನಿಗೆ ಹಾಲು ಕುಡಿಸಿದರು. ಚಿದಾನಂದರು ಸಾಧನೆ ಮಾಡುತ್ತಾ ಮಾಡುತ್ತಾ ಯಾವ ರೀತಿ ತುಪ್ಪವನ್ನ ತಿಂದ ನಾಲಿಗೆ ತುಪ್ಪವನ್ನ ಅಂಟಿಸಿಕೊಳ್ಳುವುದಿಲ್ಲವೋ ಹಾಗೆ ಸಂಸಾರದಲ್ಲಿದ್ದು ಇಲ್ಲದಂತಿದ್ದರೂ ಭಕ್ತ ಅಭಿಮಾನಿಗಳು ಚಿದಾನಂದರ ಮದುವೆಯ ಪ್ರಸ್ತಾಪ ಗುರುಗಳಲ್ಲಿ ಹೇಳುತ್ತಿದ್ದರು. ಗುರುಗಳು, ಚಿದಾನಂದ, ನೀನು ಹಠಯೋಗಿ, ರಾಜಯೋಗಿ, ಸಮಾಧಿ ಸ್ಥಿತಿಯಲ್ಲಿ ನಿನಗೆ ಸರಿಸಮಾನರು ಆಗಿರುವವರು ಯಾರೂ ಇಲ್ಲ. ನೀನು ಎಲ್ಲವನ್ನೂ ಜಯಿಸಿರುವೆ. ಈಗ ಸ್ಥೂಲವಾದ ಮಾನವ ನಿರ್ಮಿತ ಯೋಗವನ್ನ ತ್ಯಾಗ ಮಾಡು. ಪರಬ್ರಹ್ಮವೇ ತಾನೆಂದು ತಿಳಿದ ಮೇಲೆ ಸಾಧನೆಯ ಅವಶ್ಯಕತೆ ಏಕೆ? ಇನ್ನು ಸಾಕು ಮಾಡು. ತಾಯಿಯ ಸಂಕಲ್ಪ ಅನೇಕವಿದೆ, ಅದನ್ನ ನೆರವೇರಿಸಬೇಕು. ಡಾಣಾಪುರದ ಹಿರಿಯರ ಜೊತೆ ಸೇರಿ ಚಿದಾನಂದ ನಿನ್ನ ಮದುವೆಯ ಬಗ್ಗೆ ಮಂದಿ ಕೇಳುತ್ತಾರೆ ಎಂದಾಗ ಚಿದಾನಂದರು ಕೈ ಮುಗಿದು ವೈರಾಗ್ಯ ಶಸ್ತ್ರದಿಂದ ಹೋರಾಡಿ ವಿಷಯ ಲಾಲಾಸೆಯುಳ್ಳ ಮನಸ್ಸು ತಣಿಸಿದವನು ನಾನು. ನನಗೆ ಈ ಪ್ರಪಂಚದಲ್ಲಿ ಸ್ತ್ರೀಯರೆಲ್ಲರಲ್ಲೂ ತಾಯಿ ಸಮಾನರು. ಎಲ್ಲ ಮಾತೆಯರು ಬಗಳಾಂಬಿಕೆಯ ಪ್ರತೀಕವೆಂಬುದು ನನ್ನ ಭಾವನೆ. ಆಕಾಶದೆತ್ತರ ಒಯ್ದು ಅಲ್ಲಿಂದ ಒಮ್ಮೆಗೆ ಭೂಮಿಗೆ ಬಿಟ್ಟಂತೆ ಮಾಡದಿರಿ ಗುರುದೇವ ಎಂದು ಅಂಗಲಾಚಿ ಬೇಡಿದರು. ಆದರೆ ಹಿರಿಯರು ಈ ಗುಂಗು ಬಿಡಲಿಲ್ಲ. ಎಲ್ಲರೂ ರಾತ್ರಿ ಮಲಗಿದ್ದರು. ಲೋಕ ಕಲ್ಯಾಣಕ್ಕಾಗಿ ಚಿದಾನಂದ ಆಶ್ರಮದಿಂದ ಹೊರಟು ಬಿಟ್ಟರು. ಮುಂಜಾನೆ ಗುರುಗಳು ಚಿದಾನಂದ ಎಂದು ಕರೆದಾಗ ಉತ್ತರ ಬರಲಿಲ್ಲ. ಗುರುಗಳ ದಿಂಬಿನ ಹತ್ತಿರ ತಾಳೆಗರಿಯಲ್ಲಿ ಬರಹ ಕಂಡಿತು. ಗುರುದೇವ, ಕ್ಷಮೆ ಇರಲಿ, ತಮ್ಮ ಆಶೀರ್ವಾದ ಬಲವಿದೆ. ನಾನು ತಮ್ಮಪ್ಪಣೆ ಪ್ರಕಾರ ಮುಂದಿನ ಕಾರ್ಯಕ್ಕೆ ಅಣಿಯಾಗಲು ಪ್ರಯಾಣಿಸಿರುವೆ. ಗುರುಗಳಿಗೆ ಸಂತಸ ದುಃಖ ಎರಡೂ ಆಗಿತ್ತು. ಚಿದಾನಂದ ಅಯೋಧ್ಯೆಪುರದಲ್ಲಿ ಉಳಿಯಬೇಕೆಂಬ ಉದ್ದೇಶದಿಂದ ಅವರಿಗೆ ವಿವಾಹ ಮಾಡಲು ಭಕ್ತಾಭಿಮಾನಿಗಳು, ಹಿರಿಯರು ಆಸೆ ಪಟ್ಟಿದ್ದರು. ಚಿದಾನಂದ ನಡೆಯುತ್ತಾ ರೌಡ ಕುಂದ ಗ್ರಾಮದ ಗವಿಯನ್ನ ಸೇರಿದರು. ರೌಡ ಕುಂದ ಗ್ರಾಮದ ಬಂಡೆ ರಂಗನಾಥ ಸ್ವಾಮಿಯ ದೇವಾಲಯದಲ್ಲಿ ರಂಗನಾಥನ ಸನ್ನಿಧಿಯಲ್ಲಿ ತಂಗಿದರು. ಸ್ವಪ್ನದಲ್ಲಿ ಗುರುಗಳು ದರ್ಶನ ನೀಡಿ ಮುಂದೆ ಎಲ್ಲಿಯೂ ಸಂಚರಿಸದೆ ಅಲ್ಲಿಯೇ ಸಮೀಪದಲ್ಲಿ ನೆಲೆಸಿರುವ ಬಗಳಾಂಬ ದೇವಿಯ ಸೇವೆಗೈದು ಅಲ್ಲಿ ನೆಲೆಸು, ಅಲ್ಲಿಯೇ ಚಿದಾನಂದವಧೂತ ಎಂಬ ನಾಮಾಭಿಮಾನದಿಂದ ಲೋಕ ವಿಖ್ಯಾತಿ ಹೊಂದು ಎಂದು ಆಶೀರ್ವದಿಸಿದರು. ಗುರುಗಳ ನಾಮಸ್ಮರಣೆ ಮಾಡುತ್ತಾ ಚಿದಾನಂದರು ಧ್ಯಾನಸ್ಥರಾದಾಗ ರಾತ್ರಿ ಸ್ವಪ್ನದಲ್ಲಿ ಬಗಳಾಮುಖಿ ದೇವಿ ಪ್ರತ್ಯಕ್ಷವಾಗಿ ದರ್ಶನ ನೀಡಿದಳು. ದೇವಿ ಹೇಳಿದಳು, ನಾನು ಇಲ್ಲಿಂದ ಒಂದು ರಹದಾರಿ ಅಂತರದಲ್ಲಿ ಪೂರ್ವ ದಿಕ್ಕಿನಲ್ಲಿರುವ ಬೆಟ್ಟ ಗುಡ್ಡದ ನಡುವಿರುವ ಸಿದ್ಧ ಪರ್ವತದಲ್ಲಿ ನೆಲೆಸಿರುವೆ, ಬಂದು ಬಿಡು ಎಂದಳು. ಮರುದಿನ ಚಿದಾನಂದನು ಸಿದ್ಧ ಪರ್ವತ ತಲುಪಿದರು. ಅದು ಸುಂದರವಾದ ನಯನ ಮನೋಹರವಾದ ದಿವ್ಯ ಸ್ಪಂದನದ ಸಿದ್ಧಲೋಕವಾಗಿತ್ತು. ಅಲ್ಲಿ ಗುಹೆಯಲ್ಲಿ ನೆಲೆಸಿ ಸಿದ್ಧೇಶ್ವರ ಚಿದಾನಂದೇಶ್ವರ ಎಂಬ ಶಿವಲಿಂಗ ಪ್ರತಿಷ್ಠಾಪಿಸಿ ಬಗಳಾಂಬ ಪುರಸ್ಕರಣಿ, ಬ್ರಹ್ಮತೀರ್ಥ, ಕೋಟಿ ತೀರ್ಥಗಳನ್ನು ಭಕ್ತರ ಉದ್ಧಾರಕ್ಕಾಗಿ ನಿರ್ಮಿಸಿದರು. ನಿರಾಕಾರ ಅದೃಶ್ಯ ರೂಪಿತಳಾಗಿ ತನಗೆ ದರ್ಶನವಿತ್ತ ಬಗಳಾಮುಖಿ ದೇವಿಯ ನಿರಾಕಾರ ಶಕ್ತಿಯನ್ನು ಸಿದ್ಧ ಪರ್ವತದಲ್ಲಿ ಸ್ಥಾಪಿಸಿ ತಮ್ಮ ಹಸ್ತದಿಂದಲೇ ಶ್ರೀಚಕ್ರವನ್ನ ಪ್ರತಿಷ್ಠಾಪಿಸಿದರು. ಅವರ ಸದ್ಗುರುಗಳಿಗೆ ಚಿದಾನಂದರು ಸಿದ್ಧ ಪರ್ವತದಲ್ಲಿ ನೆಲೆಸಿದ ವಿಷಯ ತಿಳಿದು ಶರೀರ ಕೃಶವಾದದ್ರಿಂದ ಚಕ್ಕಡಿ ಏರಿ ಸಿದ್ಧ ಪರ್ವತಕ್ಕೆ ಬಂದರು. ಚಿದಾನಂದನಿಗೆ ಗುರುಗಳನ್ನ ಕಂಡು ಸ್ವರ್ಗ ಮೂರೇಗೇಣು ಎಂಬಂತಾಯಿತು. ಅವರನ್ನು ಅಲ್ಲೇ ನೆಲೆಸುವಂತೆ ಮಾಡಿ ಚಿದಾನಂದವಧೂತರು ಅವರ ಸೇವೆ ಮಾಡತೊಡಗಿದರು. ಅವಧೂತ ಕೊಂಡಪ್ಪಜ್ಜ ತನ್ನ ಶಿಷ್ಯನ ಸೇವೆಯಿಂದ ತೃಪ್ತರಾಗಿ ಅವರ ಗ್ರಂಥಗಳನ್ನು ಓದುತ್ತಾ ಆನಂದದಿಂದ ಅಲ್ಲಿಯೇ ಕೊನೆಗೆ ಅಂಬಾ ಬೆಟ್ಟವೆಂಬ ಬಗಳಾಮುಖಿ ಕ್ಷೇತ್ರದಲ್ಲಿ ಪರಬ್ರಹ್ಮದಲ್ಲಿ ಐಕ್ಯರಾದರು. ಚಿದಾನಂದವಧೂತರು ಅನೇಕ ತಿಂಗಳುಗಳ ಕಾಲ ಯೋಗಾರೂಢರಾಗಿ ಕುಳಿತಾಗ ಅವರ ದೇಹದ ಉಷ್ಣತೆ ಏರುತ್ತಿದ್ದಂತೆ. ಸಮಾಧಿಯಿಂದ ಇಳಿದ ಮೇಲೆ ಭಕ್ತರು ಅವರ ಪಾದಪೂಜೆ ಮಾಡಿದಾಗ ಆ ನೀರು ಬಿಸಿಯಾಗಿದ್ದು ಸರ್ವರೋಗ ನಿವಾರಣೆ ಮಾಡುವ ಶಕ್ತಿ ಆ ನೀರಿನಲ್ಲಿರುತ್ತಿತ್ತು ಎನ್ನುತ್ತಾರೆ. ಭೂತ, ವರ್ತಮಾನ, ಭವಿಷ್ಯತ್ ಕಾಲದ ಅನೇಕ ವಿದ್ಯಮಾನಗಳನ್ನು ತಿಳಿಸುತ್ತಾ ನಿತ್ಯವೂ ತಾಯಿಯ ಪೂಜೆ ನೆರವೇರುವಂತೆ ಮಾಡಿ ಅಯೋಧ್ಯೆಯಲ್ಲಿದ್ದಾಗ ಬರೆದ ತಾಳೆಗರಿಯ ಕಟ್ಟುಗಳನ್ನು ಸಂಗ್ರಹಿಸಿ ಆ ಗ್ರಂಥವನ್ನು ಪೂರ್ಣಗೊಳಿಸಿ ಅದಕ್ಕೆ ಜ್ಞಾನಸಿಂಧು ಎಂದು ಹೆಸರಿಟ್ಟರು. ಹಾಗೆಯೇ ದೇವಿಯ ಮಹಿಮೆಯನ್ನು ಸಾರುವ ದೇವಿಯ ಪುರಾಣವೇ ದೇಹ ಪುರಾಣವೆಂದು ತಿಳಿಸಿ ಅದನ್ನು ವಿವರವಾಗಿ ಬರೆದು ಲೋಕ ಪಾವನ ಚರಿತೆ ಎನಿಸಿದ ದೇವಿ ಪುರಾಣವೆಂಬ ಶ್ರೇಷ್ಠ ಗ್ರಂಥ ರಚಿಸಿದರು. ಬಗಳಾಮುಖಿ ದೇವಿ ಅವರಿಂದ ಬರೆಸಿದ್ದು ಎನ್ನುತ್ತಾರೆ. ಭಕ್ತಾಭಿಮಾನಿಗಳು ಎರಡೂ ಗ್ರಂಥಗಳನ್ನು ಮುದ್ರಿಸಿ ಸುಜ್ಞಾನಿಗಳು ಅದರ ಪ್ರಚಾರ ಮಾಡಿದರು. ಹೀಗಾಗಿ ಚಿದಾನಂದರ ಕೀರ್ತಿ ಎಲ್ಲೆಡೆ ಪಸರಿಸಿತು. ಅನೇಕ ನಾಸ್ತಿಕರನ್ನು ಆಸ್ತಿಕರನ್ನಾಗಿಸಿ ಅವರನ್ನು ಸನ್ಮಾರ್ಗಕ್ಕೆ ಕೊಂಡೊಯ್ದಿದ್ದಾರೆ. ಈ ನಿಟ್ಟಿನಲ್ಲಿ ಅವಧೂತ ಪರಂಪರೆ ಮುಂದುವರಿಯಲು ಜ್ಞಾನಸಿಂಧು ಒಂದು ದಾರಿದೀಪವಾಗಿ ಬೆಳಗುತ್ತಿದೆ. ಹೀಗೆ ಲೋಕವನ್ನ ಉದ್ಧಾರ ಮಾಡುತ್ತಾ 1781ರಂದು ಸರ್ವಜನರ ಸಮ್ಮುಖದಲ್ಲಿ ಜೀವ ಸಮಾಧಿ ಪಡೆದರು. ಹೀಗೆ ಓರ್ವ ಮನುಷ್ಯ ಪರಬ್ರಹ್ಮ ಸ್ಥಿತಿಗೆ ತಲುಪಿದ್ದರ ಒಂದು ವಿಸ್ತೃತ ವಿವರಣೆ ಸಿಗೋದು ನಿಜಕ್ಕೂ ಸೌಭಾಗ್ಯವೇ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.